ಸಿನಿಮಾ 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 ಸಿನಿಮಾನಪ್ಪೋ ಸಿನಿಮಾ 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 ಇದು ಸಿನಿಮಾನಪ್ಪೋ ಸಿನಿಮಾ.
ಏನಯ್ಯ ನಿಂದು ರಾವ್ ಕಾಲದಲ್ಲಿ ಮುಹೂರ್ತ, ಫಸ್ಟ್ ಶಾಟೆ ಸರ್ವನಾಶ ಆಗ್ಲಿ ಅಂತ. ಇನ್ನು ನಿನ್ ಪಿಕ್ಚರ್ ಅಷ್ಟೇ ಸರ್ವನಾಶನೇ.
ಇಲ್ಲ ಮಾವ, ಈ ಡೈರೆಕ್ಟರು ರಾವು ಕಾಲದಲ್ಲಿ ಮಾಡಿರೋ ಎಲ್ಲ ಪಿಕ್ಚರು ಸೂಪರ್ ಹಿಟ್ ಆಗಿದೆ.
ಇರ್ಬೋದು ಕಣಯ್ಯ, ಹಬ್ಬ ಹಬ್ಬಕ್ಕೂ ಹೋಳಿಗೆ ಊಟನೇ ಆಗೋಗ್ಬಿಡುತ್ತಾ? ಎಲ್ಲ ಫಿಲಿಮು ಸೂಪರ್ ಹಿಟ್ಟೇ ಆಗೋಗ್ಬಿಡುತ್ತಾ? ಅವನು ತಿಕ್ಕಲ್ ಡೈರೆಕ್ಟ್ರು, ಎಲ್ರೂ ಹೇಳಿದ್ರು ಅವನ ಜೊತೆ ಕಮಿಟ್ ಆಗ್ಬೇಡ ಅಂತ, ಆದ್ರೆ ನೀನು ಕೇಳಲಿಲ್ಲ. ಈಗ ಹೊಡಸ್ಕೋ. ಏನಯ್ಯ ಇದು, ಯಾರಾದ್ರೂ ಚಾಕ್ಲೇಟ್ ಸ್ವೀಟು ಅಂತ ಕೊಡ್ತಾರೆ ನಿನಗೆ? ಆ ಕಾಜು ಬರ್ಫಿನೋ ತುಪ್ಪದ ಮೈಸೂರು ಪಾಕೋ ಏನಾದ್ರೂ ಕೊಡೋದನ್ನ ನೋಡಿದೀನಿ. ಏನಯ್ಯ ಇದು ನಿನ್ನ ಅವಸ್ಥೆ? ಆ ಸರ್, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಸರ್.
ಹೌದಾ, ಕೂತ್ಕೊಳ್ಳಿ.
ಓಕೆ.
ಒಂದು ನಿಮಿಷ ಸರ್, ಇವ್ರನ್ನ ಕಳಿಸ್ಬಿಡ್ತೀನಿ, ಆಮೇಲೆ ಮಾತಾಡೋಣ.
ಹಾಂ ಹಾಂ ಆಗ್ಬೋದು. Okay okay.
Sir, ನಾನು ಚೆನ್ನಾಗಿ ಮಾಡಿದ್ನಾ ಸರ್?
ಸೂಪರ್ ಕಣ್ರಿ, ಬಾಡಿ ಫುಲ್ ಲೋಡ್ ಆಗಿದ್ರು ಡೈಲಾಗ್ ಮಾತ್ರ ಲೋಡ್ ಆಗೇ ಹೇಳಿದ್ದೀರಾ.
ನಿಮ್ಮ ಆಶೀರ್ವಾದ ಇರಲಿ ಸರ್.
ಏ ಏ ಇರ್ಲಿ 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 ಇರ್ಲಿ, ಇವೆಲ್ಲ ನನ್ಗೆ ಇಷ್ಟ ಆಗಲ್ಲ ರೀ.
ನನಗಿಷ್ಟ ಆಗುತ್ತಲ್ಲ ಸರ್.
ನೋಡಿ, ನನ್ನ ಕಥೆಯಲ್ಲಿ ಮುಖ್ಯವಾದ ಪಾತ್ರ ಆರ್ಟಿಸ್ಟ್ ಕೈಲಿ ಮಾಡಿಸೋಣ ಅಂದರೆ ಒರಿಜಿನಲ್ ಕ್ಯಾರೆಕ್ಟರ್ ಕೈಲಿ ಮಾಡಿಸೋಣ ಅಂತ ಹುಡುಕ್ತಾ ಇದ್ದೆ. ಈ ಪುಣ್ಯಾತ್ಮ ಸಿಕ್ತ.
ನಾನೊಬ್ಬ ಒಳ್ಳೆ ಅದ್ಭುತವಾದ ಕುಡ್ಕ ಸರ್.
ಇವ್ರ ವಿಶೇಷತೆ ಏನು ಗೊತ್ತಾ? ಸಾಲ ಮಾಡಿ ಬರೀ ಕುಡಿಯೋದಕ್ಕೆ ಉಪಯೋಗಿಸ್ಬಿಟ್ಟಿದ್ದಾರೆ.
Because ನಮ್ಮ ದೇಶ ನಮ್ಮ ರಾಜ್ಯ ಉದ್ಧಾರ ಆಗಲಿ ಅಂತ ನಾವು ತ್ಯಾಗ ಜೀವಿಗಳು ಸರ್. ನಾವು ಉರಿದು ಬೂದಿಯಾದರೂ ಇನ್ನೊಬ್ಬರಿಗೆ ಬೆಳಕಾಗಿರ್ತೀವಿ ಸರ್.
Hundred percent. ಏ ರಾಜು ಆ ಮ್ಯಾನೇಜರ್ಗೆ ಹೇಳಿ ಇವ್ರನ್ನ ಕರ್ಕೊಂಡೋಗಿ.
ಸರ್, ಸರ್
ಎಲ್ಲಿ ಡ್ರಾಪ್ ಮಾಡ್ಬೇಕಪ್ಪ?
ಹೆಡ್ ಆಫೀಸ್ಗೆ ಸರ್.
ಹೆಡ್ ಆಫೀಸಾ? ಎಲ್ಲಿ?
ಶ್ರೀ ವಿನಾಯಕ ಬಾರ್ ಅಮೃತಹಳ್ಳಿಗೆ ಸರ್.
ಸರಿ ಸರಿ, ಇವ್ರನ್ನ ಡ್ರಾಪ್ ಮಾಡಪ್ಪ ಅಲ್ಲಿಗೆ.
ನಿಮ್ಮ ಆಶೀರ್ವಾದ ಇರಲಿ
ಸರಿ ಸರ್.
ಏ ಇರ್ಲಪ್ಪ ಇರ್ಲಿ, ನೀವೇನ್ ಮಾತಾಡ್ಬೇಕು ಅಂತ ಗೊತ್ತಾಯ್ತು ಬಿಡಿ ಸರ್.
ಸರ್.
ಸರ್ ಕರೆದ್ರಂತೆ.
ರಾವ್ಗಾಲದಲ್ಲೇ ಮುಹೂರ್ತ ಯಾಕೆ ಮಾಡಿದೆ ಅಂತ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿದೆ, ಕರೆಕ್ಟಾ?
Hundred percent correct sir.
ಈ ಬ್ರಾಹ್ಮಿ ಮುಹೂರ್ತ, ಗುಳಿಕಗಾಲ, ಅಮೃತಗಳಿಗೆ ಈ ಕಾಲದಲ್ಲಿ ಮುಹೂರ್ತ ಮಾಡಿರೋ ಎಷ್ಟೋ ಸಿನಿಮಾಗಳು ನೆಲ ಕಚ್ಚೋಗ್ಯವೆ. ಇದಕ್ಕೇನಂತೀರ? ಎಲ್ಲರೂ ಒಳ್ಳೆಗಳಿಗೆಲೆ ಮುಹೂರ್ತ ಮಾಡ್ತಾರೆ. ನಾನು ಯಾಕೆ ರಾವ್ಗಾಲದಲ್ಲಿ ಮುಹೂರ್ತ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದೆ. ಸಕ್ಸಸ್ ಕಂಡೆ ಅಷ್ಟೇ.
ಓಹೋ, ಹೌದಾ?
ಆ ಕಾಲ ಈ ಕಾಲ ಅನ್ನೋದಕ್ಕಿಂತ ಒಳ್ಳೆ ಕತೆ ಮಾಡಿ, ಚಿತ್ರಕತೆ ಮಾಡಿ, ಟೀಮ್ ವರ್ಕ್ ಥರ ಕೆಲಸ ಮಾಡಿದ್ರೆ ಎಲ್ಲ ಸಿನಿಮಾಗಳು ಹಿಟ್ಟಾಗ್ತವೆ.
Correct sir.
ನನ್ನ ಮೇಲೆ ಮುಹೂರ್ತ ಶಾಟ್ ತೆಗಿಲಿಲ್ಲ ಅಂತ ಹೀರೋ ಸಾಹೇಬ್ರು ಗರಂ ಆಗಿದ್ದೀರಂತೆ.
ಹಾಗೇನಿಲ್ಲ ಸರ್.
ಅಲ್ಲ ರೀ, ಎಲ್ಲ ಪಿಕ್ಚರ್ಗಳಲ್ಲೂ ಹೀರೋ ಮೇಲೆ ಮುಹೂರ್ತ ಶಾಟ್ ತೆಗಿಬೇಕು ಅಂತ ಏನು ರೂಲ್ಸ್ ಇದೆಯಾ?
ಆಗಲ್ಲ ಸರ್, ಅದು
ಡೈರೆಕ್ಟರ್ ಇಷ್ಟ, ನಾವು ಯಾರ ಮೇಲೆ ಬೇಕಾದ್ರೂ ತೆಗಿಬೋದು.
Sorry sir.
ನೋಡಿ, ಇಂಡಸ್ಟ್ರಿಗೆ ಈಗ ತಾನೇ ನೀವು ಅಂಬೆಗಾಲು ಇಡ್ತಾ ಇದ್ದೀರ, ನೀವು ಬೆಳಿಬೇಕ್ರಿ. ಆದರೆ ಈಗೋಗಳನ್ನು ಬೆಳೆಯೋದಕ್ಕೆ ಬಿಡಬಾರ್ದು. ಅದು ನಿಮಗೂ ಅಷ್ಟೇ, ನನಗೂ ಅಷ್ಟೇ. ನೆಕ್ಸ್ಟ್ ಇನ್ ರೆಡಿ ಏನೇನ್ರಿ?
ನೋಡಯ್ಯ, ಇಲ್ಲಿಂದ ಇಲ್ಲಿಗೆ ಹೀಗೆ ನಡ್ಕೊ ಆರ್ಟಿಸ್ಟ್ ನಡ್ಕೊಂಡ್ ಬರ್ತಾ ಇರ್ತಾರೆ, ಅವ್ರನ್ನ ಫಾಲೋ ಅಪ್ ಮಾಡ್ಬೇಕು, ಗೊತ್ತಾಯ್ತಾ?
ಸರಿ ಸರ್.
ರಾಜು ಡೈರೆಕ್ಟ್ ಬರೋ ಅಷ್ಟರಲ್ಲಿ ಒಂದು ಮಾನಿಟರ್ ಮಾಡೋಣ, ಆರ್ಟಿಸ್ಟ್ ಕರಿ.
ಸರ್, ಇಲ್ಲಿ ನೋಡಿ ಸರ್.
Heroine ಕರೀರಿ, ಮಾನಿಟರ್ ಮಾಡ್ಬೇಕು ಅಂತ ಹೇಳಿ.
ಆಯ್ತು ಸರ್. ಮೇಡಮ್, ಮಾನಿಟರ್ ಮಾಡ್ಬೇಕಂತ ಕ್ಯಾಮ್ರಾಮನ್ ಕರೀತಾ ಇದ್ದಾರೆ.
ಹೀರೋ ಸರ್ ಜೊತೆ ಮಾತಾಡ್ತಾ ಇದ್ದೀನಲ್ಲ, ಐದು ನಿಮಿಷ ಬಂದೆ ಅಂತ ಹೇಳಿ.
ಬರ್ತಾರ ಹೋಗ್ರಿ, ಇಲ್ಲಿ ಮಾತಾಡ್ತಾ ಇಲ್ವಾ? ಈ ಡೈರೆಕ್ಟರ್ಗೆ ಕ್ಯಾಮ್ರಾಮ್ಯಾನ್ಗೆ ಯಾರಿಗೂ ಎದುರುಬೇಡಿ, ನಾನಿದ್ದೀನಿ.
Thank you sir.
ಅಣ್ಣ, ಅವ್ರಿಗೆ ಹಾಗೆ ಗದರ್ಸ್ಬೇಡಣ್ಣ. ಅವ್ರು ಹೋಗಿ ಡೈರೆಕ್ಟರ್ಗೆ ಕಂಪ್ಲೇಂಟ್ ಮಾಡಿದ್ರೆ?
ಮಾಡಿದ್ರೆ ಏನ್ ಮಾಡ್ತಾರೋ?
ಮೊದಲೇ ಆ ಡೈರೆಕ್ಟರ್ ಒಂಥರ ಅಣ್ಣ.
ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನಾನು ನೆನ್ನೆ ಮೊನ್ನೆ ಬಂದವನಲ್ಲ, ನಂದು ಹತ್ತು ಪಿಕ್ಚರ್ ಕಂಪ್ಲೀಟ್ ಆಗಿದೆ.
ಸುಳ್ಳಣ್ಣ, ನಿಮ್ದು ಮೂರೇ ಪಿಕ್ಚರ್ ಆಗಿರೋದು.
ಏನು ಹತ್ತು ಪಿಕ್ಚರ್ ಅಲ್ವಾ, ಹದಿಮೂರು ಪಿಕ್ಚರಾ?
ಆಹಾ, ಹೀರೋಯಿನ್ ಮುಂದೆ ಏನು ಬೊಗಳೆ ಬಿಡ್ತೀಯಪ್ಪ.
ನಂದೆಲ್ಲ ಪಿಕ್ಚರ್ಗಳನ್ನು ಕರೆಕ್ಟ್ ಲೆಕ್ಕ ಹಾಕೊಂಡಿದ್ಯಾ? Good good good, very good.
ಜೊಲ್ ಸೋರೋದು ನೋಡಿದ್ದೀನಿ, ಆದ್ರೆ ಬಕೆಟ್ ಗಟ್ಲೆ ಜೊಲ್ ಸೋರೋದು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಸರ್, ಅವ್ರ ಹೀರೋ ಜೊತೆ ಮಾತಾಡ್ತಿದ್ದೀನಿ, ಐದು ನಿಮಿಷ ಬಟ್ ಬಿಟ್ಟು ಬರ್ತೀನಿ ಅಂದ್ರು ಸರ್.
ಇನ್ನು ಎರಡನೇ ಪಿಕ್ಚರ್ಗೆ ಇಲ್ಲವನೇನೋ ಇವಳು. ನಾನೇನು ಅಂತ ತೋರಿಸ್ತೀನಿ. ಏಯ್, ಅವಳು ಬಂದಾಗ ರಿಫ್ಲೆಕ್ಟರ್ ಸ್ಟ್ರಾಂಗ್ ಮಾಡ್ರೋ, ಮುಖ ಸುಟ್ಟು ಬದನೆಕಾಯಿ ಆಗ್ಲಿ.
ರೆಡಿನಾ ಸರ್? ರೆಡಿ ಸರ್. ಏ ಮಾನಿಟರ್ ಮಾಡಿದ್ರೇನ್ರಿ?
ಹೀರೋನ್ ಕರೆದ್ರೆ ಬರ್ಲೇ ಇಲ್ಲಲ್ಲ ಸರ್.
ಯಾಕಂತೆ?
ಸರ್, ಹೀರೋ ಹತ್ರ ಮಾತಾಡ್ತಿದ್ದೀನಿ, ಬರ್ತೀನಿ ಅಂದ್ರು ಸರ್.
ಏನು ಹಂಗಲ್ಲ ರೀ ರಾಜು, ಕರೀರಿ ಅವಳನ್ನ. ಈಗಿನ ಕಾಲದ ಹೀರೋಯಿನ್ಗಳಿಗೆ ಏನ್ ಗಾಂಚಲಿ ಸರ್? ಹಳೆ ಕಾಲದ ಹೀರೋಯಿನ್ಗಳು ಕಾಲ್ ಕೆಳಗಡೆ ತೂರ್ಬೇಕು ಸರ್ ಅವರು.
ನಾನು ನೆಕ್ಸ್ಟ್ ಪಿಕ್ಚರ್ ಮಾಡ್ತಾ ಇದ್ದೀನಲ್ಲ, ಕತೆ ಸೂಪರ್ ಆಗಿದೆ.
ಹೌದಾ ಸರ್? ಹೀರೋಯಿನ್ ಯಾರು?
ಹೀರೋಯಿನ್ ಈ ಕತೆಗೆ ಇನ್ನೂ ಫಿಕ್ಸ್ ಆಗಿಲ್ಲ. ಹೇಗಿದ್ರು ನಾವು ಸಾಂಗ್ ಶೂಟ್ಗೆ ಅಂತ ಊಟಿಗೆ ಹೋಗ್ತೀವಲ್ಲ, ಅಲ್ಲೇ ಡೈರೆಕ್ಟರ್ ಕರ್ಸೋಣ, ಮಾತಾಡೋಣ.
ನಮ್ಮನ್ನ ಯಾವ ಹೋಟ್ಲಿಗೆ ಹಾಕ್ತಾರೋ, ನಿಮ್ಮನ್ನ ಯಾವ ಹೋಟ್ಲಿಗೆ ಹಾಕ್ತಾರೋ?
No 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 no, don't worry. ಅಲ್ಲಿ ಒಂದು ಫೈವ್ ಸ್ಟಾರ್ ಹೋಟ್ಲಿದೆ. ನನ್ನ ರೂಮ್ ಪಕ್ಕದಲ್ಲೇ ನಿಮ್ ರೂಮು ಹಾಕಕ್ಕೆ ಹೇಳ್ತೀನಿ, ಅಲ್ಲಿ ಡೀಟೈಲ್ ಆಗಿ ಮಾತಾಡೋಣ.
ಮೇಡಮ್, ಡೈರೆಕ್ಟರ್ ಕರೀತಾ ಇದ್ದಾರೆ.
ಹೌದಾ, ಬಂದೆ.
Madam, shirt ready.
ಏನ್ರಿ ಆರ್ಟಿಸ್ಟ್ನ ಗದ್ರಿಸ್ತೀರಾ?
ಏನೇ ಮಾತಾಡೋದಿದ್ರು ಡೈರೆಕ್ಟರ್ ಮಾತಾಡ್ಕೊಳ್ರಿ. ಬರ್ತೀರಲ್ವಾ ಮೇಡಮ್?
ಅಣ್ಣ, ನೀವು ಅಲ್ಲಿ ಈ ಹೀರೋಯಿನ್ ಜೊತೆ ಮಾತಾಡೋಕ್ಕಾಗಲ್ಲ ಅಣ್ಣ.
ಯಾಕೋ?
ನಿಮ್ಮ ಜೊತೆ ಅಕ್ಕನು ಅಂದರೆ ನಿಮ್ಮ ಹೆಂಡ್ತಿನೂ ಬರ್ತಾವ್ರಂತೆ.
ಅವಳು ಯಾಕೋ ಬರ್ತಾಳಂತೆ?
ನೀವು ಹೀರೋಯಿನ್ ಜೊತೆ ಔಟ್ಡೋರ್ ಶೂಟಿಂಗ್ ಹೋದಾಗ ನಿಮ್ಮ ಮೊಬೈಲು not reachable ಬರುತ್ತಂತೆ, ಅದಕ್ಕೆ ನಾನು ಬರ್ತೀನಿ ಅಂದರು. ಯಾಕೆ ಶಾಕ್ ಆಯ್ತಾ ಅಣ್ಣ? ಆಗಲೇಬೇಕು, ನಿಮಗೆ ಶಾಕ್ ಆಗಲಿ ಅಂತಾನೆ ನಾನು ಹೇಳಿದ್ದು ಅಣ್ಣ. ನಿಮಗೆ ಒಂದು ಡಬಲ್ ಶಾಕ್ ಆಗೋ ಸುದ್ದಿ ಇದೆ, ಹೇಳ ಅಣ್ಣ.
ಏನೋ ಅದು?
ಈ ಹೀರೋಯಿನ್ಗೆ ಬುಟ್ಟಿಗೆ ಬೀಳ್ಸ್ಕೊಳಕ್ಕಾಗಲ್ಲ ಅಣ್ಣ.
ಯಾಕೋ?
ಇವಳಿಗಾಗ್ಲೇ ಲವರ್ ಇದ್ದಾನೆ,
ಯಾರೋ ಅವನು?
ಬಾಂಬೆ ಅಂಡರ್ ವರ್ಲ್ಡ್ ಡಾನ್. ಹೇಳ್ಬೇಕಂತ ಅನ್ನಿಸ್ತಣ, ಹೇಳ್ದೆ.